ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Life at Patikkal Farms YouTube channel. ಮತ್ತೊಂದು ಬ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಕಳೆದ 2 ವಾರಗಳಿಂದ ಕೃಷಿ ಕೆಲಸಗಳಲ್ಲೇ ಬ್ಯುಸಿ ಆಗಿದ್ದೆ, ಹಾಗೇನೆ ಬ್ಲಾಗ್ ಕೂಡ ಮಾಡಿರ್ಲಿಲ್ಲ. ಏನಕ್ಕೆ ಅಂತ ಹೇಳಿದ್ರೆ ಗ್ರಾಫ್ಟಿಂಗ್ ಕೆಲಸದಲ್ಲೇ ಸ್ವಲ್ಪ ಜಾಸ್ತಿಯಾಗಿ ಬ್ಯುಸಿ ಆಗಿದ್ದಿದ್ದು, ಅದಕ್ಕೋಸ್ಕರ. ಹಾಗೇನೆ ಇವಾಗ ತಿರ್ಗಾ ಮಳೆ ಶುರುವಾಗಿದೆ ಕರಾವಳಿಯಲ್ಲಿ, ಅದಕ್ಕೋಸ್ಕರ ಮಳೆ ಬರ್ತಾ ಇರುವಾಗ ಸದ್ಯಕ್ಕೆ ಗ್ರಾಫ್ಟ್ ಮಾಡ್ತಾ ಇಲ್ಲ. ಏನಕ್ಕೆ ಅಂತ ಹೇಳಿದ್ರೆ ಜೂನ್ ಜುಲೈ ತಿಂಗಳಲ್ಲಿ ತುಂಬಾನೇ ಗಿಡಗಳು ಲಾಸ್ ಆಗಿತ್ತು. ಗ್ರಾಫ್ಟಿಂಗ್ ಸಕ್ಸಸ್ ಆಗೋದಕ್ಕಿಂತ ಮುಂಚೆನೆ ಗಿಡಗಳು ಕೊಳೆಯೋದಕ್ಕೆ ಶುರುವಾಗಿತ್ತು. ಅದಕ್ಕೋಸ್ಕರ ಮಳೆ ಬರ್ತಾ ಇರೋ ಟೈಮಲ್ಲಿ ಗ್ರಾಫ್ಟಿಂಗ್ ಮಾಡ್ತಾ ಇಲ್ಲ ಇವಾಗ ಸದ್ಯಕ್ಕೆ. ಬಟ್ ಇವಾಗ ಆಗಸ್ಟ್ ಮೊದಲ ವಾರದಲ್ಲಿ ಗ್ರಾಫ್ಟಿಂಗ್ ಅನ್ನ ಮಾಡಿದೀವಿ. ಏನಕ್ಕೆ ಅಂತ ಹೇಳಿದ್ರೆ ಗಿಡಗಳು ಚೆನ್ನಾಗಿ ಬರ್ತಾ ಇತ್ತು, ಹಾಗೇನೆ ಬಿಸಿಲು ಕೂಡ ಇತ್ತಲ್ವಾ, ಅದಕ್ಕೋಸ್ಕರ. ಸೊ ಬನ್ನಿ ಹಾಗಿದ್ರೆ ಇವತ್ತಿನ ಬ್ಲಾಗ್ ಅನ್ನ ಶುರು ಮಾಡ್ತಾ ಹೋಗೋಣ. ಇವತ್ತಿನ ದಿನ ಯಾವ ತರ ಹೋಗುತ್ತೆ ಅಂತ ನಿಮ್ ಮುಂದೆ ತಗೊಂಡ್ ಬರ್ತಾ ಇದ್ದೀನಿ. ನಮ್ಮ ಚಾನೆಲ್ ನ ಮೊದಲನೇದಾಗಿ ನೋಡ್ತಾ ಇದ್ರೆ ತಪ್ಪದೆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಬನ್ನಿ ಇವತ್ತಿನ ದಿನವನ್ನ ಶುರು ಮಾಡೋಣ.
ನೋಡಿ, ಇದೆಲ್ಲ ಗಿಡಗಳು ಒಂದು ವಾರ ಆಗ್ತಾ ಬಂತು ಗ್ರಾಫ್ಟಿಂಗ್ ಮಾಡಿ, ಇನ್ನ ಚಿಗುರ್ಕೊಂಡಿಲ್ಲ. ನೋಡಿ, ಮೊಗ್ಗು ತರ ಕಾಣಿಸ್ತಾ ಇದೆಯಾ? ಇದು ಒಂದು ವಾರದಲ್ಲಿ ಚಿಗುರ್ಕೊಂಡು ಬರೋದಕ್ಕೆ ಶುರು ಆಗುತ್ತೆ. ಏನೇ ಗಿಡಗಳೆಲ್ಲ ಇದೆ ಈ ಕಡೆ, ಇದೆಲ್ಲ ರೆಡಿ ಆಗಿಲ್ಲ ಇನ್ನ. ಹಾಗೇನೆ ನರ್ಸರಿ ಸ್ವಲ್ಪ ಎಕ್ಸ್ಪ್ಯಾಂಡ್ ಆಗ್ತಾ ಇದೆ ಆ ಕಡೆಗೆ. ಏನಕ್ಕೆ ಅಂದ್ರೆ ಗ್ರಾಫ್ಟ್ ಮಾಡಿರೋ ಗಿಡಗಳನ್ನ ಪ್ಲಾಸ್ಟಿಕ್ ಕೆಳಗಡೆನೆ ಇಡಬೇಕು, ಆಗಾಗ ಮಳೆಗೆ ತೊಂದರೆ ಆಗುತ್ತೆ ಇಲ್ಲ ಅಂದ್ರೆ. ಸೊ ಹಾಗೇನೆ ನೋಡಿ, PVC ಪೈಪ್ಗಳಲ್ಲಿ ಪ್ಲಾಂಟ್ ಮಾಡಿರೋದು ಇವಾಗ ಚೆನ್ನಾಗಿ ಬರ್ತಾ ಇದೆ. ಕಾಳುಮೆಣಸಿನ ಬೀಜದಿಂದ ಮಾಡಿರೋ ಗಿಡ ಈ ತರ ಬರ್ತಾ ಇದೆ. ಇದು ಟಾಪ್ ಶೂಟ್ ಗ್ರಾಫ್ಟಿಂಗ್, ಅದು ಕೂಡ ಟಾಪ್ ಶೂಟೇ. ಇದರಲ್ಲಿ ಒಂದು ಟಾಪ್ ಶೂಟ್ ಇದೆ. ಇದು ಗ್ರಾಫ್ಟೆಡ್ ಅಲ್ಲ, ನಾರ್ಮಲ್ ಟಾಪ್ ಶೂಟ್ ಅನ್ನು ಡೈರೆಕ್ಟ್ ಆಗಿ ಪ್ಲಾಂಟ್ ಮಾಡಿರೋದು. ಸ್ವಲ್ಪ ಬಿಸಿಲು ಬರೋ ತರ ಕಾಣಿಸ್ತಾ ಇದೆ. ಹಾಗೇನೆ ಗ್ರಾಫ್ಟಿಂಗ್ ಮಾಡುವಾಗ ಅದರ ಹಿಪ್ಪಿಲಿಯ ಟಾಪ್ ತೆಗಿತೀವಲ್ವಾ, ನೋಡಿ ಈ ತರ ಚಿಗುರುಗಳು ಸಿಗುತ್ತೆ. ಸೊ ಅದನ್ನ ಇಲ್ಲಿ ತಿರ್ಗಾ ಪ್ಲಾಂಟ್ ಮಾಡಿರೋದು. ಗ್ರಾಫ್ಟಿಂಗ್ ಮಾಡೋದಕ್ಕಿಂತ ಮುಂಚೆ ಈ ತರ ಪ್ಲಾಸ್ಟಿಕ್ ಕವರ್ಗಳಲ್ಲಿ ಮಣ್ಣು ತುಂಬಿ ರೆಡಿ ಮಾಡಿ ಇಟ್ಕೊಂಡ್ರೆ ತುಂಬಾನೇ ಹೆಲ್ಪ್ ಆಗುತ್ತೆ. ಅವಾಗ ಗ್ರಾಫ್ಟ್ ಮಾಡಿದ ನೆಕ್ಸ್ಟ್ ಡೇನೆ ನಾವು ಕಟಿಂಗ್ಸ್ಗಳನ್ನ ಈ ತರ ತಿರ್ಗಾ ಪ್ಲಾಂಟ್ ಮಾಡೋದಕ್ಕಾಗುತ್ತೆ. ನಮಗೆ ಸುಲಭವಾಗಿ ಗಿಡಗಳ ಮಲ್ಟಿಪ್ಲಿಕೇಶನ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಎರಡು ಅಥವಾ 3 ತಿಂಗಳ ನಂತರ ತಿರ್ಗಾ ಗ್ರಾಫ್ಟ್ ಮಾಡೋದಕ್ಕೆ ಅವಾಗ ಗಿಡಗಳು ಸುಲಭವಾಗಿ ಸಿಗುತ್ತೆ. ಆಸ್ ಯೂಶುವಲ್ ತೋಟದಿಂದ ಹೆಂಗು ತಗೊಂಡ್ಬರ್ಬೇಕು ಬೇರೆ ಉಳಿದಿರೋ ಚಿಗುರುಗಳನ್ನ. ಬಟ್ ಇದು ಕೂಡ ಒಂದು ಈಸಿ ಮೆಥಡ್ ಅಲ್ವಾ, ಅದಕ್ಕೆ ಇರೋ ಚಿಗುರುಗಳನ್ನಂತೂ ಖಂಡಿತವಾಗ್ಲೂ ಮಿಸ್ ಮಾಡ್ಕೋಬಾರ್ದು. ನೋಡಿ, ಇದೆಲ್ಲ ಅದೇ ತರ ಚಿಗುರುಗಳನ್ನ ಹಾಕಿರೋದು. ಸುಮಾರೊಂದು ಜೂನ್ ತಿಂಗಳಲ್ಲಿ ಜೋರಾದ ಮಳೆ ಶುರುವಾಗಿತ್ತಲ್ವಾ, ಸೊ ಆ ಟೈಮಲ್ಲಿ ಗ್ರಾಫ್ಟಿಂಗ್ ಮಾಡೋ ಟೈಮಲ್ಲಿ ನಾನು ಅದನ್ನ ಪ್ಲಾಂಟ್ ಮಾಡಿದ್ದೆ. ಜೂನ್ 2ನೇ ವಾರ ಇರ್ಬೋದು ಇದನ್ನ ಪ್ಲಾಂಟ್ ಮಾಡಿರೋದು.
ಇವಾಗ ನೋಡಿ ಚೆನ್ನಾಗಿ ಚಿಗುರ್ಕೊಂಡು ಬರ್ತಾ ಇದೆ, ಬೇರುಗಳು ಕೂಡ ಕಾಣಿಸ್ತಾ ಇದೆ ನೋಡಿ. ಬಟ್ ಇದು ಇವಾಗ ಗ್ರಾಫ್ಟ್ ಮಾಡುವ ಸ್ಟೇಜ್ ಅಲ್ಲಿ ಇಲ್ಲ, ಇನ್ನ ಎಳೆದಾಗಿದೆ. ಅಂದ್ರೆ ಸೈಜ್ ನೋಡಿ ತುಂಬಾನೇ ಸಪೂರ ಇದೆ, ತಿನ್ನಾಗಿದೆ. ಅದಕ್ಕೋಸ್ಕರ ಇನ್ನೊಂದು 1.5 ತಿಂಗಳಾದ್ರೂ ಬೇಕು ಅದು ಚೆನ್ನಾಗಿ ದಪ್ಪಕ್ಕೆ ಬಂದು ಗ್ರಾಫ್ಟಿಂಗ್ ಮಾಡೋ ಸ್ಟೇಜ್ಗೆ ಬರೋದಕ್ಕೆ. ಬಟ್ ಗಿಡಗಳ ಮಲ್ಟಿಪ್ಲಿಕೇಶನ್ ತುಂಬಾನೇ ಹೆಲ್ಪ್ ಆಗುತ್ತೆ ಈ ತರ ಮಾಡಿದ್ರೆ.
ಇವಾಗ ಮಳೆ ಸ್ವಲ್ಪ ಕಂಟ್ರೋಲಲ್ಲಿದೆ ಅಂತಲೇ ಹೇಳ್ಬೋದು. ನಿರಂತರವಾಗಿ ಮಳೆ ಬರ್ತಾ ಇಲ್ಲ, ಬ್ರೇಕ್ ಇದೆ ಆವಾಗ ಆವಾಗ. ಅದಕ್ಕೋಸ್ಕರ ಇಂಥ ಟೈಮಲ್ಲಿ ಗೊಬ್ಬರ ಕೊಟ್ಟರೆ ಕೊಚ್ಕೊಂಡು ಹೋಗಲ್ಲ. ಅದಕ್ಕೋಸ್ಕರ ಇವಾಗ ಅಡಿಕೆ ಮರಗಳಿಗೆ ಗೊಬ್ಬರವನ್ನು ಕೊಡೋ ಕೆಲಸವನ್ನು ಶುರು ಮಾಡಿದ್ದೀವಿ. ಇವಾಗ ತೋಟಕ್ಕೆ ಹರಳಿಂಡಿಯನ್ನು ಹಾಕೋ ಕೆಲಸವನ್ನು ನಿನ್ನೆನೇ ಶುರು ಮಾಡಿದ್ವಿ. ಪ್ರತಿಯೊಂದು ಮರಗಳಿಗೂ ಹಾಕ್ತಾ ಇದ್ದೀವಿ. ಇಳುವರಿ ಬರ್ತಾ ಇರೋದು ಹಾಗೆಯೇ ಗಿಡಗಳು ಕೂಡ ಕೊಡ್ತಾ ಇದ್ದೀವಿ ಸದ್ಯಕ್ಕೆ. ಈ ಬಾರಿ ತೋಟಕ್ಕೆ ಸುಣ್ಣವನ್ನು ಕೊಡ್ತಾ ಇಲ್ಲ, ಡೈರೆಕ್ಟಾಗಿ ನಾವು ಗೊಬ್ಬರವನ್ನು ಕೊಡೋ ಪ್ಲ್ಯಾನನ್ನು ಮಾಡಿದ್ದೀವಿ. ಮಣ್ಣಿನ pH ಅಂತೂ 5.5 ಇತ್ತು, 6ರಿಂದ ಮೇಲೆ ಇದ್ದರೆ ತುಂಬ ಉತ್ತಮ ಅಂತಲೇ ಹೇಳ್ಬೋದು.
ಯೂಶ್ವಲಿ ನಮ್ಮಲ್ಲಿ ಆಗಸ್ಟ್ 2 ಅಥವಾ 3ನೇ ವಾರದಲ್ಲಿ ಗೊಬ್ಬರ ಕೊಡೋದಕ್ಕೆ ಶುರು ಮಾಡ್ತೀವಿ. ಏನಕ್ಕೆ ಅಂತ ಹೇಳಿದ್ರೆ ನಮ್ಮಲ್ಲಿ ಡ್ರಿಪ್ ಇರಿಗೇಷನ್ ಇರೋದಲ್ವಾ, ಹನಿ ನೀರಾವರಿ ಆಗಿರೋದ್ರಿಂದ ಆಮೇಲೆ ಗೊಬ್ಬರ ಕೊಡೋದು ಸ್ವಲ್ಪ ಸೆಪ್ಟೆಂಬರಲ್ಲಿ ಕೊಟ್ಟರೆ ಇನ್ ಕೇಸ್ ಮಳೆ ಸ್ವಲ್ಪ ಕಡಿಮೆ ಬಿದ್ದರೆ ಅವಾಗ ಹಾಕಿರೋ ಗೊಬ್ಬರಗಳು ಕರೆಕ್ಟಾಗಿ ಕರಗೋದಿಲ್ಲ, ಹಾಗೇನೆ ಕೊಳೆಯೋದು ಕೂಡ ಇಲ್ಲ. ಏನಕ್ಕೆ ಅಂತ ಹೇಳಿದ್ರೆ ಸಾವಯವ ಗೊಬ್ಬರವನ್ನು ಹಾಕ್ತೀವಲ್ವ ಮಳೆಗಾಲದಲ್ಲಿ, ಅದಕ್ಕೋಸ್ಕರ. ಇವಾಗ ನೋಡಿ ಸದ್ಯಕ್ಕೆ ಇವಾಗ ಹರಳಿಂಡಿಯನ್ನು ಹಾಕ್ತಾ ಇದೀವಿ, ಕ್ಯಾಸ್ಟರ್ ಕೇಕನ್ನು. ಕೆಜಿಗೆ 25 ರೂಪಾಯಿ ಹಂಗೆ ಬಿದ್ದಿದೆ ಇವಾಗ ಸದ್ಯಕ್ಕೆ. ಇವಾಗ 1.5 ಕೆಜಿ ಆಗುವಷ್ಟು ಕ್ಯಾಸ್ಟರ್ ಕೇಕನ್ನು ಒಂದೊಂದು ಬುಡಗಳಿಗೆ ಹಾಕ್ತಾ ಇರೋದು. ಹಾಗೇನೆ ಪೊಟ್ಯಾಷ್ ಅನ್ನ ಹಾಕೋ ಕೆಲಸ ಆಲ್ರೆಡಿ ಆಗಿದೆ ಒಂದು ವಾರಕ್ಕಿಂತ ಮುಂಚೆ, ಅಂದ್ರೆ ಆಗಸ್ಟ್ ಮೊದಲ ವಾರದಲ್ಲಿ ಹಾಕಿದ್ವಿ ಪೊಟ್ಯಾಷ್ ಅನ್ನ. ಎಲ್ಲ ಪ್ಲಾಂಟೇಶನ್ಗೂ ಆಗಿಲ್ಲ, ಅರೌಂಡ್ ಒಂದು 50% ಆಗಿದೆ, ಇನ್ನು 50% ಆಗಬೇಕು. ಆಲ್ಮೋಸ್ಟ್ ಮ್ಯಾಚಿಂಗ್ ಆಗೋ ತರ ಹಾಕೊಂಡು ಹೋಗ್ತಾ ಇರೋದು, ಅಂದ್ರೆ ಹರಳಿಂಡಿ ಹಾಗೇನೆ ಪೊಟ್ಯಾಷ್ ಅನ್ನ ಒಟ್ಟೊಟ್ಟಿಗೆ ಸಿಗೋ ತರ.
ಗೋಣಿ ಚೀಲದಲ್ಲಿ ಗೆಣಸು ಮಾಡಿರೋದು, ಮರಗೆಣಸು ಮಾಡಿರೋದನ್ನ ನಾನೊಂದು ವ್ಲಾಗಲ್ಲಿ ಮೆನ್ಷನ್ ಮಾಡಿದೆ ಅದು. ಬಟ್ ಕಂಪ್ಲೀಟ್ಲಿ ಫೇಲ್ಯೂರ್ ಆಗಿದೆ ನೋಡಿ. ಇದರಲ್ಲಿ ಈ ರೇಂಜ್ಗೆ ಮಾತ್ರ ಗಡ್ಡೆಗಳು ಬಂದಿದೆ ಅಷ್ಟೇ, ಸಾಕಾಗಲ್ಲ ಮಣ್ಣು. ಯಾವ ತರ ಬರುತ್ತೆ ಅಂತ ನೋಡೋಣ ಅಂತ ಒಂದು ಬಾರಿ ಮಾಡಿರೋದಷ್ಟೇ, ಅದು ಸಕ್ಸಸ್ ಆಗಿಲ್ಲ. ಹಾಗೇನೆ ಇದೆಲ್ಲ ಗಾಳಿಗೆ ಬಿದ್ದಿರೋದು, ಮೂರಿದೆ ಉಳಿದಿರೋದು.
ಕಾಳುಮೆಣಸಿನ ಗ್ರಾಫ್ಟೆಡ್ ಗಿಡಗಳನ್ನು ಇಲ್ಲಿ ತೆಗೆದಿಡ್ತಾ ಇದ್ದೀನಿ. ಬುಕ್ಕಿಂಗ್ ಮಾಡಿರೋರಿಗೆ ಇನ್ಫಾರ್ಮ್ ಮಾಡಿದ್ದೆ ತಗೊಂಡೋಗೋದಕ್ಕೆ ಬನ್ನಿ ಅಂತ. ಅದಕ್ಕೋಸ್ಕರ ಚೆನ್ನಾಗಿರೋ ಗಿಡಗಳನ್ನು ಪಿಕ್ ಮಾಡಿಡ್ತಾ ಇದ್ದೀನಿ. ಈ ವರ್ಷದ ಬುಕ್ಕಿಂಗ್ ಅಂತೂ ಡಿಲೇ ಆಗ್ತಾ ಇದೆ. ಏನಕ್ಕೆ ಅಂತ ಹೇಳಿದ್ರೆ ನಿರಂತರವಾಗಿ ಜೂನ್ ಜುಲೈನಲ್ಲಿ ಮಳೆ ಬಂದಿರೋದ್ರಿಂದ ಗ್ರಾಫ್ಟಿಂಗ್ ಮಾಡೋ ಕೆಲಸ ತುಂಬಾ ಡಿಲೇ ಆಯಿತು. ಏನಕ್ಕೆ ಅಂದರೆ ಅಷ್ಟು ಹ್ಯುಮಿಡಿಟಿ ಇರುವಾಗ ಸಕ್ಸಸ್ ರೇಟ್ ತುಂಬಾ ಕಡಿಮೆ ಇರುತ್ತೆ. ಗ್ರಾಫ್ಟಿಂಗ್ ಮಾಡಿದ್ರೂ ಕೂಡ ಅದು ಸಕ್ಸಸ್ ಆಗಲ್ಲ.
ಮಧ್ಯಾಹ್ನ ನಂತರ ಮಳೆ ಸ್ವಲ್ಪ ಕಡಿಮೆ ಇತ್ತು. ಹಾಗೆ PVC ಪೈಪ್ಗಳಲ್ಲಿ ಕಾಳುಮೆಣಸಿನ ಬಳ್ಳಿಗಳನ್ನ ಪ್ಲಾಂಟ್ ಮಾಡಿರೋದು ಇವಾಗ ಚಿಗುರ್ಕೊಂಡು ಬರೋದಕ್ಕೆ ಶುರುವಾಗಿದೆ. ಹಾಗೆ ಸುತ್ತಲೂ ಕಾಯಿ ಸಿಪ್ಪೆಯನ್ನೆಲ್ಲ ಇಟ್ಟು ಸ್ವಲ್ಪ ಬುಡಕ್ಕೆ ತರಗೆಲೆಗಳನ್ನೆಲ್ಲ ಹಾಕಿದ್ದೀನಿ, ಬಾಳೆ ಎಲೆಗಳನ್ನೆಲ್ಲ ಕೊಳ್ತಿರೋದು. ಇದರಲ್ಲಿ ಎಲ್ಲ ಮಿಕ್ಸ್ ಆಗಿ ಪ್ಲಾಂಟ್ ಮಾಡಿದ್ದೀನಿ. ಕೆಲವೊಂದು ಪೋಲ್ಗಳಲ್ಲಿ ನಾರ್ಮಲ್ ರನ್ನರ್ ಬಳ್ಳಿಗಳಿದೆ, ಹಾಗೆಯೇ ಕೆಲವೊಂದರಲ್ಲಿ ಟಾಪ್ ಶೂಟ್ಗಳಿದೆ. ಇದು ಟಾಪ್ ಶೂಟ್ ನೋಡಿ, ಇಲ್ಲಿ ಗ್ರಾಫ್ಟ್ ಮಾಡಿರೋದು. ಗ್ರಾಫ್ಟ್ ಮಾಡಿ ಚಿಗುರ್ಕೊಂಡು ಬಂದ ಕೂಡಲೇ ನೋಡಿ ಇಲ್ಲಿ ಕೌಲುಗಳು ಬರೋದಕ್ಕೆ ಶುರುವಾಗಿದೆ.
ಇದು ಕೂಡ ಟಾಪ್ ಶೂಟ್ ಗಿಡ. ಈ ಕಡೆದು ಇನ್ನ ಚಿಗುರ್ಕೊಂಡಿಲ್ಲ, ಇದು ಸ್ವಲ್ಪ ಚಿಗುರ್ಕೊಂಡ್ ಮೇಲೆ ಹೋಗಿದೆ. ಈ ತರ ಮಾಡಿದ್ರೆ ಗೊಬ್ಬರ ಹಾಕೋದಿಕ್ಕೂ ನೀಟಾಗಿ ಜಾಗ ಸಿಗುತ್ತೆ. ಹಾಗೇನೆ ಅಂದ್ರೆ ಇದು ಹೂವಿನ ಗಿಡದ ಸಾಲಿನ ನಡುವಲ್ಲಿರೋದಲ್ವ, ಅದಕ್ಕೋಸ್ಕರ ಹುಲ್ಲು ಬರದೇ ಇರೋ ತರ ಮಾಡೋದಕ್ಕೂ ಹೆಲ್ಪ್ ಆಗುತ್ತೆ ಈ ತರ ಮಾಡಿದ್ರೆ.
ಎಸ್ಪೆಷಲಿ ಕಂಬದಲ್ಲಿ ಪ್ಲ್ಯಾಂಟ್ ಮಾಡಿರೋ ಕಾಳುಮೆಣಸಿನ ಬಳ್ಳಿಗಳಿಗೆ ಹಾಕೋದಕ್ಕೆ ಅಂತ ಫಿಶ್ ಆರ್ಗ್ಯಾನಿಕ್ ಮೆನ್ಯೂರನ್ನು ತರಿಸಿದ್ದೀನಿ. ಇದರಲ್ಲಿ ಕೇವಲ ಫಿಶ್ ಮೆನ್ಯೂರ್ ಮಾತ್ರ ಇರಲ್ಲ, ಕೈಬೇವಿನ ಹಿಂಡಿ, ಕುರಿಗೊಬ್ಬರ, ಕೋಳಿ ಗೊಬ್ಬರ ಎಲ್ಲ ಮಿಶ್ರಣವಾಗಿರುತ್ತೆ. ಅಡಿಕೆ, ತೆಂಗು, ಬಾಳೆಗೆಲ್ಲ ಯೂಸ್ ಮಾಡ್ಬೋದು. ನಾನು ಇಲ್ಲಿ ಇವಾಗ ಕಾಳುಮೆಣಸಿನ ಬುಡಗಳಿಗೆ ಹಾಕೋದಕ್ಕೆ ಅಂತ ಯೂಸ್ ಮಾಡ್ತಾ ಇದ್ದೀನಿ. ಇದು 50 kg bag ಆಗಿರುತ್ತೆ. ಹಾಗೆಯೇ ಇದರ ಮಿಕ್ಸಿಂಗ್ ಯಾವ ಥರ ಇದೆ ಅಂತ ನಾನು ಒಂದು ಬುಟ್ಟಿಗೆ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ ಇಲ್ಲಿ. ಹಾಗೆಯೇ ಇದರ ಬಗ್ಗೆ ಅಥವಾ ಇದರ ಪ್ರೈಸಿಂಗ್ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತಾದರೆ ನೀವು ಅವ್ರಿಗೆ ಡೈರೆಕ್ಟಾಗಿ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಸಪ್ಲೈಯರ್ನ ಕಾಂಟ್ಯಾಕ್ಟ್ ನಂಬರನ್ನ ಸ್ಕ್ರೀನ್ ಮೇಲೆ ಹಾಕಿದ್ದೀನಿ ನೋಡಿ ಇಲ್ಲಿ, ಅಗತ್ಯ ಇದ್ದವರು ವಿಚಾರಿಸ್ಕೋಬೋದು. ಹಾಗೆಯೇ ಡೆಲಿವರಿ ಕೂಡ ಫ್ರೀ ಆಗಿರುತ್ತೆ, ನಿಮ್ಮ ಮನೆ ತನಕ ತಂದು ಕೊಡ್ತಾರೆ. ಇದು ಆರ್ಗ್ಯಾನಿಕ್ ಫಿಶ್ ಮೆನ್ಯೂರ್ ಆಗಿರೋದ್ರಿಂದ ಫಿಶ್ನ ಕಂಟೆಂಟ್ ಜಾಸ್ತಿ ಆಗಿರುತ್ತೆ. ಹಾಗೆಯೇ ಅದ್ರ ಜೊತೆ ಕೋಳಿ ಗೊಬ್ಬರ, ಕುರಿ ಗೊಬ್ಬರ, ಹರಳಿಂಡಿ, ಬೇವಿನ ಹಿಂಡಿ ಎಲ್ಲ ಮಿಕ್ಸ್ ಮಾಡಿರ್ತಾರೆ. ಫಿಶ್ ಮೆನ್ಯೂರ್ ಆಗಿರೋದ್ರಿಂದ ಮೀನಿನ ಮುಳ್ಳುಗಳು ಕೈಗೆ ಚುಚ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಅದನ್ನು ಅವಾಯ್ಡ್ ಮಾಡೋದಕ್ಕೆ ಗ್ಲೌಸ್ ಹಾಕಿದ್ರೆ ಬೆಟರ್. ಇವಾಗ ನೋಡಿ, ಕಾಳುಮೆಣಸಿನ ಬುಡಗಳಿಗೆ ಅರೌಂಡ್ ಒಂದು 3/4 kg ಆಗುವಷ್ಟು ಫಿಶ್ ಮೆನ್ಯೂರನ್ನು ಹಾಕೋದಕ್ಕೆ ತಯಾರಿಯನ್ನು ಮಾಡ್ಕೋತಾ ಇರೋದು. ವಿಡಿಯೋದಲ್ಲಿ ಆವಾಗಲೇ ಮೆನ್ಷನ್ ಮಾಡಿದ್ದೆ ಅಲ್ವಾ, ಕಂಬಗಳಲ್ಲಿ ಕಾಳುಮೆಣಸಿನ ಬಳ್ಳಿಗಳನ್ನು ನಾಟಿ ಮಾಡಿರೋ ಜಾಗಕ್ಕೆ ಕಾಯಿ ಸಿಪ್ಪೆಯನ್ನು ಇಟ್ಟು ಹಾಗೆಯೇ ತರಗೆಲೆಗಳನ್ನೆಲ್ಲ ಹಾಕಿ ಸೆಟ್ ಮಾಡಿದ್ದೆ. ಸೊ ಅದರ ಮೇಲ್ಗಡೆಗೆ ಇವಾಗ ಫಿಶ್ ಮೆನ್ಯೂರನ್ನು ಹಾಕ್ತಾ ಹೋಗ್ತಾ ಇದ್ದೀನಿ, ಸುತ್ತಲೂ ಕೂಡ ಹಾಕ್ತಾ ಇದ್ದೀನಿ. PVC ಪೋಲ್ಗಳಿಗೆ ಎಲ್ಲ ಟೈಪ್ನ ಗಿಡಗಳನ್ನು ಪ್ಲ್ಯಾಂಟ್ ಮಾಡಿದ್ದೀನಿ. ಟಾಪ್ ಶೂಟ್, ಹಾಗೆಯೇ ಗ್ರಾಫ್ಟೆಡ್ ಟಾಪ್ ಶೂಟ್, ಗ್ರಾಫ್ಟೆಡ್ ಗಿಡಗಳು, ರನ್ನರ್ ಬಳ್ಳಿಗಳು ಎಲ್ಲವನ್ನು ಕೂಡ, ಎಲ್ಲ ವೆರೈಟಿಯನ್ನು ಕೂಡ ಮಾಡಿದ್ದೀನಿ. ಯಾವ ಥರ ಬರುತ್ತೆ ಅಂತ ನೋಡಬೇಕಿತ್ತು, ಅದಕ್ಕೋಸ್ಕರ. ಯಾವುದೇ ಗೊಬ್ಬರ ಆಗಲಿ ಆದಷ್ಟು ಬಳ್ಳಿಗಳಿಗೆ ಅಥವಾ ಹಿಪ್ಪಲಿ ಕಡ್ಡಿಗಳಿಗೆ ಗೊಬ್ಬರ ಟಚ್ ಆಗದೇ ಇರೋ ಥರ ಹಾಕಬೇಕು, ಕೇರ್ಫುಲ್ಲಾಗಿ ಹಾಕಬೇಕು. ಇಲ್ಲಾಂದರೆ ಅದು ಅದರ ಖಾರಕ್ಕೆ ಏನಾದರೂ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ನೀವಿವಾಗ ಇಲ್ಲಿ ನೋಡ್ತಾ ಇರೋದು ರನ್ನರ್ ಬಳ್ಳಿಗಳನ್ನು ಕಟ್ ಮಾಡಿ ಪ್ಲಾಸ್ಟಿಕ್ ಕವರ್ಗಳಲ್ಲಿ ಹಾಕಿ ಗಿಡವನ್ನು ತಯಾರಿ ಮಾಡಿರೋದು. ಸೊ ಅದನ್ನು 2ರಿಂದ 3 ಗಿಡಗಳನ್ನು PVC ಪೋಲ್ಗೆ ನಾಟಿ ಮಾಡಿದ್ದೆ. ಅದಕ್ಕೂ ಕೂಡ ಇವಾಗ ಗೊಬ್ಬರವನ್ನು ಹಾಕ್ತಾ ಇದ್ದೀನಿ. ಗೊಬ್ಬರವನ್ನು ಕೇವಲ ಕಾಳುಮೆಣಸಿನ ಗಿಡಗಳಿಗೆ ಅಥವಾ ಅಡಿಕೆ ಬಾಳೆಗೆ ಮಾತ್ರ ಅಲ್ಲ, ಹೂವಿನ ಗಿಡಗಳಿಗೆ, ತರಕಾರಿಗೆ ಎಲ್ಲವಕ್ಕೂ ಕೂಡ ಬಳಕೆಯನ್ನು ಮಾಡ್ಕೋಬೋದು. ಇವಾಗ ಆಲ್ಮೋಸ್ಟ್ ಎಲ್ಲ ಗಿಡಗಳಿಗೂ ಗೊಬ್ಬರ ಹಾಕೋ ಕೆಲಸ ಆಗೋಯ್ತು. ಇಲ್ಲಿ ನೋಡಿ, ಇವಾಗ ಕಳೆದ ವರ್ಷ ಜುಲೈನಲ್ಲಿ ಪ್ಲ್ಯಾಂಟ್ ಮಾಡಿರೋ ಬಳ್ಳಿ ಇದು. ಇದು 12 ಫೀಟ್ನ ಸಿಮೆಂಟ್ ಕಂಬಕ್ಕೆ 3 ಗ್ರಾಫ್ಟೆಡ್ ಗಿಡವನ್ನು ಪ್ಲ್ಯಾಂಟ್ ಮಾಡಿದ್ದೆ. ಸೊ ಅದರಲ್ಲಿ ಇವಾಗ ಗ್ರೋತ್ ಯಾವ ಥರ ಇದೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ ಇಲ್ಲಿ. ಕಳೆದ ವರ್ಷದಿಂದ 3 ಬಾರಿ ಫಿಶ್ ಮೆನ್ಯೂರ್ ಹಾಗೆಯೇ 3 ಬಾರಿ NPK ಗೊಬ್ಬರವನ್ನು ಒಂದು ವರ್ಷದಲ್ಲಿ ಕೊಟ್ಟಿದ್ದೆ. ಸೊ ಅದರಲ್ಲಿ ಈ ಥರ ಗ್ರೋತ್ ಬಂದಿದೆ. ಬಟ್ ಅದರ ಚಿಗುರುಗಳು ಕವಲು ಚೆನ್ನಾಗಿ ಒಡ್ಕೊಂಡು ಬರೋ ಥರ ನಾವೇ ಚಿಗುರನ್ನು ಚಿವುಟಿ ಕವಲುಗಳು ಬರೋ ಥರ ಮಾಡಿಕೊಂಡಿದ್ದೆ. ಅದಕ್ಕೋಸ್ಕರ ಇಷ್ಟು ಬುಷಿಯಾಗಿ ಬಂದಿದೆ ಇವಾಗ ಸದ್ಯಕ್ಕೆ. ಹಾಗೆಯೇ ಗರಿಗಳು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಇದು ಮೊದಲ ವರ್ಷದ ಇಳುವರಿ ಈ ಬಳ್ಳಿಯಲ್ಲಿ ಬರ್ತಾ ಇರೋದು, ಕಳೆದ ಜುಲೈ ತಿಂಗಳಲ್ಲಿ ಪ್ಲ್ಯಾಂಟ್ ಮಾಡಿರೋದು. ಗ್ರೋತ್ ಅಂತೂ ನೋಡಿ ತುಂಬಾ ಖುಷಿ ಆಗ್ತಾ ಇದೆ. ಪ್ರತಿದಿನ ಮಾನಿಟರ್ ಮಾಡ್ತಾ ಇದೆ, ಮನೆ ಪಕ್ಕನೇ ಇದ್ದಿದ್ದಲ್ವ, ಅದಕ್ಕೋಸ್ಕರ. ತೋಟದಲ್ಲಿ ಪ್ಲ್ಯಾಂಟ್ ಮಾಡಿದ್ರೂ ಅಷ್ಟೇ ಪ್ರತಿದಿನ ಹೋಗಿ ನಾವು ಮಾನಿಟರ್ ಮಾಡ್ತಾ ಇದ್ದರೆ ಒಂದೇ ವರ್ಷದಲ್ಲಿ ಗ್ರಾಫ್ಟೆಡ್ ಗಿಡದಲ್ಲೂ ಕೂಡ ಇಳುವರಿಯನ್ನು ಪಡ್ಕೋಬೋದು, ಏನೂ ಸಮಸ್ಯೆ ಇಲ್ಲ ಅದರಲ್ಲಿ. ಸ್ನೇಹಿತರೆ, ಈ ಮಾಹಿತಿಯೊಂದಿಗೆ ಇವತ್ತಿನ ಬ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ಸಿಗೋಣ, ಅಲ್ಲಿ ತನಕ ನಮಸ್ಕಾರ.